ಜಾಬಗೊಂಡ ಕಣ್ಣ ಬಾಯಿ ಉದರಕ್ಕ ಮಾದು ಲಿಂಗ ಹುಟ್ಟಿ ಬಂದು ಗೋಳಿಗೆ ಗ್ರಾಮಕ್ಕ ಹಾರುಷ ತಾಡು.
ಆ
ಮಾದನ್ನ ಎಂದು ಹೆಸರಿಟ್ಟು ಕರದಾರ ಕೇಳರಿ ಬಾಲರ ಬಂದು. ಏ ಮಾದನ್ನ ಎಂದು ಹೆಸರಿಟ್ಟು ಕರದಾರ ಕೇಳರಿ ಬಾಲರ ಬಂದು.
ನಾನೇ ನೀನೇ ಎಂದು ಜಿಗದಾಡಬಾರದು, ಸಿದ್ಧರ ಸೇವಕ ಬಂದು ಇಲ್ಲಿ ಸಭಾ ಕೂಡ್ಯಾದ ಚಂದ.
ಆ
ಚಂದಾಗಿ ಮಾತಾಡಿ ವಂದಿಸಿ ಪದ ಹಾಡು ಜನ ಅಂತಾರ ಹೌದು. ಆ ಚಂದಾಗಿ ಮಾತಾಡಿ ವಂದಿಸಿ ಪದ ಹಾಡು ಜನ ಅಂತಾರ ಹೌದು.
ದಿನಕ್ಕ ಒಂದ ತರ ಮಾದು ಬ್ಯಾಳಿಯತ್ತಿದ್ದು ಏನ ಹೇಳಲಿ ಒಂದು ಬ್ಯಾಡರ ರೋಂಡ ಜಬಗೊಂಡ
ಹಾಡದಿದ್ದು ಆ
ಏ ಹದಿಮೂರ ದಿವಸದ ಕಂದ ತೊಟ್ಟಿಲ ಹಾರಿ ತಂದಿಗೆ ಬಂದನ ಬೇಡ ಶುದ್ದು.
ಆ
ಹದಿಮೂರ ದಿವಸದ ಕಂದ ತೊಟ್ಟಿಲ ಹಾರಿ ತಂದಿಗೆ ಬಂದನ ಬೇಡ ಶುದ್ದು.
ನಾನೇ ನೀನೇ ಎಂದು ಜಿಗದಾಡಬಾರದು ಸಿದ್ಧರ ಸೇವಕ ಬಂದು ಇಲ್ಲಿ ಸಭಾ ಕೂಡದ ಚಂದ.
ಏ
ಆ ಚಂದಾಗಿ ಮಾತಾಡಿ ವಂದಿಸಿ ಪಾದಾಡು ಜನ ಅಂತಾರ ಹೌದು. ಆ ಚಂದಾಗಿ ಮಾತಾಡಿ ವಂದಿಸಿ ಪಾದಾಡು ಜನ ಅಂತಾರ ಹೌದು.
ದಿನಕ ಒಂದ ತರ ಮಾದು ಬೆಳೆಯತ್ತಿದ್ದ, ಏನ ಹೇಳಲಿ ಒಂದು ಬ್ಯಾಳರ ರೋಡ ಜಾಬಗೋಡ ಹೊಡದಿ.
ದೇದು.
ಯಾವದ ಹೇಳಬೇಕ, ಯಾವದ ಬಿಡಬೇಕ, ತಿಳಿವಲ್ಲದಪ್ಪ ಒಂದು. ಯಾವದ ಹೇಳಬೇಕ, ಯಾವುದು ಬಿಡಬೇಕ, ತಿಳಿವಲ್ಲದಪ್ಪ ಒಂದು.
ನಾನೇ ನೀನೇ ಎಂದು ಜಿಗದಾಡಬಾರದು ಸಿದ್ಧರ ಸೇವಕ ಬಂದು ಇಲ್ಲಿ ಸಭಾ ಕೂಡದ ಜನ. ಆ ಚಂದಾಗಿ ಮಾತಾಡಿ ವಂದಿಸಿ ಪಾದಾಡು ಜನ ಅಂತಾರ ಹೌದು. ಚಂದಾಗಿ ಮಾತಾಡಿ ವಂದಿಸಿ ಪಾದಾಡು ಜನ ಅಂತಾರ ಹೌದು.
ಆರೋಳ ವರಸದವ ಹಾದು ಮಾದು ಲಿಂಗ ಆಕಳ ಕಾಯ್ಲಿಕ್ಕೆ ಹೋದು ಬ್ಯಾಳತನ ಹೇಳಿರ ತೀರದು. ಏ ಯಾವದ ಹೇಳಬೇಕ, ಯಾವದು ಬಿಡಬೇಕ, ತಿಳಿವಲ್ಲದಪ್ಪ ಒಂದು. ಆ ಯಾವದ ಹೇಳಬೇಕ ಯಾವದ ಬಿಡಬೇಕ ತಿಳಿವಾಲ ದಪ್ಪ ಒಂದು.
ನಾನೇ ನೀನೇ ಎಂದು ಜಿಗದಾಡಬಾರದು, ಸಿದ್ಧರ ಸೇವಕ ಬಂದು ಇಲ್ಲಿ ಸಭ ಕೊಡದ ಚಂದ. ಚಂದಾಗಿ ಮಾತಾಡಿ ಹೊಂದಿಸಿ ಪದಾಡು ಜನಾಂತರ ಹೌದು. ಆ ಚಂದಾಗಿ ಮಾತಾಡಿ ಹೊಂದಿಸಿ ಪದಾಡು ಜನಾಂತರ ಹೌದು.
ಉಮ್ಮಳನಟ್ಟಿ ಜನ ಉಮ್ಮಳನಟ್ಟಿ ಜನ ಕಡಿಮೆಯಾಗತ್ತಿದ್ರ ಸರ್ಪಿನ ಸಲವಿಂದು ಹಗಲು ರಾತ್ರಿ ಚಿಂತೆ ಹಾವಿ.
ಹಾವೇದು.
ಮಾಧುಲಿಂಗ ಹುಟ್ಟಿ ಹಾವಿಗೆ ಕೊಂದು ರಕ್ಷಣ ಮಾಡಿದ್ದು. ಆ ಮಾಧುಲಿಂಗ ಹುಟ್ಟಿ ಹಾವಿಗೆ ಕೊಂದು ರಕ್ಷಣ ಮಾಡಿದ್ದು.
ನಾನೇ ನೀನೇ ಎಂದು ಜಿಗದಾಡಬಾರದು, ಸಿದ್ಧರ ಸೇವಕ ಬಂದು ಇಲ್ಲಿ ಸಭ ಕೊಡದ ಚಂದ. ಆ ಚಂದಾಗಿ ಮಾತಾಡಿ ವಂದಿಸಿ ಪದಾಡು ಜನಾಂತರ ಹೌದು. ಆ ಚಂದಾಗಿ ಮಾತಾಡಿ ಹೊಂದಿಸಿ ಪದಾಡು ಜನಾಂತರ ಹೌದು.
ಮಳನಟ್ಟಿ ಜನ ಕಡಿಮೆಯಾಗತ್ತಿದ್ರು ಸರ್ಪಿನ ಸಲುವಿಂದು ಹಗಲು ರಾತ್ರಿ ಚಿಂತೆ ಹಾವಿಂದು. ಏ ಮಾಧುಲಿಂಗ ಬಂದು ಹಾವಿಗೆ ಕೊಂದು ರಕ್ಷಣ ಮಾಡಿದ್ದು.
ಮಾಧುಲಿಂಗ ಬಂದು ಹಾವಿಗೆ ಕೊಂದು ರಕ್ಷಣೆ ಮಾಡಿದ್ದು.
ನಾನೇ ನೀನೇ ಅಂದು ಜಿಗದಾಡಬಾರದು, ಸಿದ್ಧರ ಸೇವಕ ಬಂದು ಇಲ್ಲಿ ಸಭಾ ಕೊಡದ ಚಂದ.
ಏ
ಚಂದಾಗಿ ಮಾತಾಡಿ ವಂದಿಸಿ ಪದ ಹಾಡು ಜನ ಅಂತಾರ ಹೌದು. ಚಂದಾಗಿ ಮಾತಾಡಿ ವಂದಿಸಿ ಪದ ಹಾಡು ಜನ ಅಂತಾರ ಹೌದು.
ಹೆಚ್ಚಿನ ಲೀಲ ಹೆಚ್ಚಿನ ಲೀಲ ಮಾಡುತ್ತ ನಡೆದನ ದಿನಕ್ಕೊಂದ ತರವೊಂದು ಕಣ್ಣಬಾಯಿ ಮರತಾಳ ಕೊಟ್ಟ ಒಂದು. ಯೋಗಿ ಅಮ್ಮೋಗ ಶುದ್ಧ ಜಂಗಮನಾಗಿ ಭಿಕ್ಷ ಬೇಡಿದ್ದು. ಯೋಗಿ ಅಮ್ಮೋಗ ಶುದ್ಧ ಜಂಗಮನಾಗಿ ಭಿಕ್ಷ ಬೇಡಿದ್ದು.
ನಾನೇ ನೀನೇ ಒಂದು ಜಿಗದಾಡಬಾರದು, ಸಿದ್ಧರ ಸೇವಕ ಬಂದು ಇಲ್ಲಿ ಸಭಾ ಕೊಡದ ಚಂದ. ಚಂದಾಗಿ ಮಾತಾಡಿ ವಂದಿಸಿ ಪದ ಹಾಡು ಜನ ಅಂತಾರ ಹೌದು. ಚಂದಾಗಿ ಮಾತಾಡಿ ವಂದಿಸಿ ಪದ ಹಾಡು ಜನ ಅಂತಾರ ಹೌದು.
ಏ ಹೆಚ್ಚಿನ ಲೀಲ ಹೆಚ್ಚಿನ ಏ ಹೆಚ್ಚಿನ. ಏನಾಯ್ತು? ಮಕ್ಕಳ ರೊಕ್ಕ ಕೊಟ್ಟು ಹಾಕ್ಸ್ಯಾರ ಅವ್ರು.
ಹ್ಮ್, ರೊಕ್ಕ ಕೊಟ್ಟು ಹಾಕ್ಸ್ಯಾರ ಅವರು.
ನೀವು ಕುಣ್ಯಾವ್ರಿದ್ರಂದ್ರ ಕೆಳಗ್ ಹೋಗಿ ಕುಣೀರಿ.
ಹಾ.
ಅಲ್ಲ.
ಹ್ಞೂ, ಕೆಳಗ್ ಹೋಗಿ ಕುಂದ್ರಿ ಏನು.
ಹಾ, ಅದಕ್ಕ ತಮ್ಮ ಆ ಎರಡನೇ ಸಂಧಿಗೆ ಬಂದು ಕುಳಿತಿರ್ತಕ್ಕಂತ ದೈವಕ್ಕ ಮತ್ತೊಮ್ಮೆ ಮಗದೊಮ್ಮೆ ಕಬ್ಬೂರ ಕಲಾ ಸಂಘದ ವತಿಯಿಂದ ಅನಂತ ಕೋಟಿ ಭಕ್ತಿ ಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಅದಕ್ಕಾಗಿ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತೊಂದು ಹೆಂಗ್ ಹೇಳ್ದತ್ತಮ್ಮ ಅಂತ ಕೇಳಿದ್ರ,
ಹಾ. ಆಹಾ. ಬಂದು ಆಹಾ. ಸಲ್ಲಿಸುತ್ತ ಹೆಂಗ ಮಹಾತ್ಮರು ಮಾತ?
ಆಧಾರ ಈದಾರ ಶಿವದಾರ ಜನಿವಾರ, ಆಧಾರ ಈದಾರ ಶಿವದಾರ ಜನಿವಾರ, ಯಾವ ಯಾವ ದಾರಗಳ ಗೊಡವಿ ನಮಗೆ ಕಯ್ಯ, ಶಿವ ನಿನ್ನ ಆಧಾರ ಒಂದಿದ್ದರೆ ಸಾಕಯ್ಯ ಅಂತಕ್ಕಂತ ಮಾತು ಹೇಳಿದ್ರು.
ಶನಿವಾರ. ಆಹಾ. ಹೌದೌದೌದೌದು. ಹ್ಮ್ ಈ ಕುರ್ಸಾಲೆ ಆದಾವ್ ನಮಗ್ ಉಡ್ದಾರ ಇದ್ರ ಸಾಕನತ್ತವ ನೀವು.
ಹುಡ್ದಾರಿದ್ರ ಸಾಕಂತ.
ಹೆಂಗೋ ಗುಂಡ್ಯ ನೀನು ಹೆಂಗವ?
ಅದಕ್ಕ ಆ ಜ್ಞಾನಿಗಳು ಮಹಾತ್ಮರು ಇದೇ ಮಾತು ಯಾಕೆ ಹೇಳ್ಬೇಕಾಯ್ತು ತಮ್ಮ ಅಂತ ಕೇಳಿದ್ರ,
ಯಾ ಯಾಕೆ ಹೇಳ್ಬೇಕಾಗ್ಯದವ?
ಆ ನಮಗ ನಿಮಗ ಮಾನವ ಜನ್ಮ ಸಿಕ್ಕದ ಯಾಕಪ್ಪ ಅಂತ ಕೇಳಿದ್ರ, ಆ ಭಗವಂತ ನಮಗ ನಿಮಗ ಮಾನವ ಜನ್ಮ ಯಾಕ ಕೊಟ್ಟಾನ ತಮ್ಮ ಅಂತ ಕೇಳಿದ್ರ,
ಯಾಕೆ ಸಿಕ್ಕದೇವ? ಆಹಾ, ಯಾಕೆ ಕೊಟ್ಟಾನಿವ?
ಆ ಒಳ್ಳೆಯ ಮಹಾತ್ಮರ ವಚನಗಳನ್ನ ನುಡಿಯುವುದಕ್ಕಾಗಿ, ಜ್ಞಾನದ ಅಮೃತವನ್ನ ಮತ್ತೊಬ್ಬರಿಗೆ ಕುಡಿಸುವುದಕ್ಕಾಗಿ, ಯಾವದ ಕೆಟ್ಟ ಐತಿ ಯಾವುದು ಚಲೋ ಐತಿ ಎಂಬ ಮಾತನ್ನ ತಿಳ್ಕೊಂಡು ಕಾಮ ಕ್ರೋಧ ಮೋಹ ಲೋಭ ಮದ ಮತ್ಸರ ಅಂತಕ್ಕಂಥ ಜ್ಞಾನದ ಬಡಿಗೆಯನ್ನ ಹಚ್ಚಿ ಮತ್ತೊಬ್ಬರಿಗೆ ಉಪದೇಶ ಮಾಡಂತ ಹೇಳಿ ಆ ಭಗವಂತ ನಮಗ ಮಾನವ ಜನ್ಮ ಕೊಟ್ಟಾನ ತಮ್ಮ.
ಆಹಾ, ಕುಡಿಸೋದಕ್ಕಾಗಿ, ಆಹಾ, ಹಚ್ಚಿ ಹೌದೌದು ಕೊಟ್ಟಾನಿವ ಕೊಟ್ಟಾನ.
ಹೌದಿಲ್ಲ?
ಹೌದೌದೌದು.
ಅದಕ್ಕ ಆ ಮಾನವ ಮಾನವ ಜನ್ಮ ನಮಗ ಭಗವಂತ ಕೊಟ್ಟಾನಪ್ಪ ಅಂತಂದ್ರ,
ಆಹಾ, ಕೊಟ್ಟಾನಪ್ಪ ಅಂತಂದ್ರ
ಆ ಮಾನವ ಜನ್ಮ ನೀಡ್ಯಾನಪ್ಪ ಅಂತಂದ್ರ ಆ ಜನ್ಮ ನಾವ್ ಹ್ಯಾಂಗ ಉಳಿಸ್ಕೊಂಡು ಹೋಗಬೇಕು ಅಂತಕ್ಕಂತ ಮಾತು ನಮಗ ಬಿಟ್ಟು ವಿಷಯ ಐತಿ ತಮ್ಮ.
ಆಹಾ, ಹ್ಞೂ, ಅದು ನನಗ ತಿಳಿದಾದ್ರಿ.
ಯಾಕೋ ಹ್ಯಾಂಗು
ಹೆಂಗ ತಿಳಿದದ ಕೇಳ್ರಿ. ಇವತ್ತು ನಾವು ಮಾನವ ಜನ್ಮಕ್ಕ ನಮಗ ಭಗವಂತ ಕೊಟ್ಟ ನನ್ನ ಮೇಲೆ ಅದನ್ನ ಹೆಂಗ ನಾವು ಉಪಯೋಗ ಮಾಡ್ಕೋಬೇಕಂದ್ರ, ಆ ನಮ್ಮ ಬಾಜು ಹೊಲ್ದಾವ್ರ ಸೀಮಿ ಕಲ್ ಕೆದರುದು, ಮತ್ತ ಆ ಹೊಲ್ದಾರ್ ಹೋಗಿ ಜಗಳ ತೆಗೆದು, ಆ ನಮ್ಮ ಹೊಲ್ದಾರ ಕಸ ಕಿತ್ತ ಅವ್ರ ಹೊಲ್ದಾಗ ಒಗೆದು, ಸಿಕ್ರ ಒಂದ್ ನಾಲ್ಕು ಪೆಟ್ಟ ಅವ್ರನ್ನ ಬಡಿಯೋದು, ಬಡ್ಯಾಕ್ ನೀಗ್ಲಿಕ್ಕಂದ್ರ ಬಡ್ಸ್ಕೊಂಡ್ ಕೊಯ್ ಕೊಯ್ ಮಾಡ್ಕೋತ ಬರೋದು.
ಹ್ಯಾಂಗ ಮಾಡ್ಕೋಬೇಕು? ಏ ಮಗನ ಮಾನವ ಜನ್ಮಕ್ಕೆ ಇದಕ್ಕೆ ಕೊಟ್ಟಿಲ್ಲ.
ಇದಕ್ಕೆ ನಮ್ ಮತ್ತೆ ಅದಕ್ ಕೊಟ್ಟ ನೀವ?
ಆ ಮಹಾತ್ಮರ ವಚನಗಳನ್ನ ನುಡಿರತ್ ಹೇಳಿ ಪರಮಾತ್ಮ ನಮಗ ನಿಮಗ ಮಾನವ ಜನ್ಮ ಕೊಟ್ಟಾನ ತಮ್ಮ.
ಆಹಾ, ಹೌದೌದೌದು.
ಹೌದಿಲ್ಲ? ಅದಕ್ಕ ಆ ಬಾಳ್ಯನು ಮಾತಾಡುವಂತ ಮಾತಾಗಿರ್ಬಾರ್ದು.
ಅದಕ್ಕ ಆಹಾ,
ಅದಕ್ಕೆ ಹ್ಯಾಂಗಪ್ಪ ಅಂತ ಕೇಳಿದ್ರ, ಆ ನೋಡಲ್ಲಿ ಈಗ ಕೈ ಮಾಡ್ಲಕತ್ತಾರ ಅವ್ರು.
ಹೆಂಗವ? ಹ್ಮ್, ಹೊಟ್ಟೆ ಮಾತಾಡೋದಿಲ್ಲ ಹಾಡೋದಂತಾರ ಅವ್ರು.
ಆ ಯಾಕೆ ಕೇಳಿದ್ರ, ಆ ಎಡಬಿಡದ ಕಾರ್ಯಕ್ರಮ ಇರೋದ್ರಿಂದ ಆ ಏನಪ್ಪ ಅಂತ ಕೇಳಿದ್ರ ಧ್ವನಿ ಸ್ವಲ್ಪ ಏರಪೇರ ಏರಪೇರ ಆಗ್ಲಿಕ್ಕತ್ತದ.
ಯಾಕೆವಾ? ಆಹಾ, ಆಗ್ಲಿಕತ್ತದೇವಾ.
ಹೌದಿಲ್ಲ?
ಹೌದು.
ಆ ಹ್ಯಾಂಗಪ್ಪ ಅಂತ ಕೇಳಿದ್ರ ಹಾಡುವಂತ ಹಾಡಿನೊಳಗ ಬಾರಿಸುವಂತ ವಾದ್ಯದೊಳಗ ಬರೆದಿರ್ತಕ್ಕಂತ ಸಾಹಿತ್ಯದೊಳಗ ಮಾತಾಡುವಂತ ಮಾತಿನೊಳಗ ಏನಾದ್ರೂ ತಪ್ಪು ತಡಿ ಆಗ್ತಾವ ತಮ್ಮ.
ಆಹಾ, ಯಾಕೆ ತಪ್ಪಕ್ಕ ಗುಂಡ್ಯಾ? ಇಲ್ಲ ಪುಕ್ಷಟ್ಟಿ ಬಂದಿರಿ, ನಿಮ್ ಇಬ್ರದ್ದು ಹಾಡವ್ರ ಹೆಣ ಚಂದ ಮಾಡ್ಯಾರ ಅವ್ರು ನಿಮ್ಗೆ ಹೆಣಕ್ ಹತ್ತು ಹದಿನೈದು ಸಾವಿರ ಕೊಟ್ಟ ಕೊಟ್ಟ ಹೆಂಗಂದ್ರಿ ಕಾಕಾರ?
ಏ
ಯಾಕೆ ತಪ್ಪಕ್ಕ ಅವು? ಇಲ್ಲೇನ್ ಪುಕ್ಷಟ್ಟಿ ಬಂದಿರಿ ಎರಡು ಮೇಳದವ್ರು.
ಮಗನ ಪುಗ್ಶೆಟ್ಟಿ ಬಂದಿಲ್ಲ, ನಿಂದು ಮಾತು ಕರೇನೆ ಐತಿ, ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹ್ಮ್, ಏನಂತ ಹೇಳ್ತೇವ?
ಮಗನ ಇವತ್ತು ಎಷ್ಟು ರೊಕ್ಕ ತಗೊಂಡೆ ನೋಡು, ಅಷ್ಟು ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀನಿ.
ಹ್ಮ್, ಹಿಂದ್
ನಾಳೆ ಕಬ್ಬೂರು ಬಸ್ ಸ್ಟ್ಯಾಂಡ್ಕ್ ನಿನ್ನ ಹೋಗಿ ಬಿಟ್ಟು ಕಾಲಕ್ಕ
ನೀವು ರೊಕ್ಕ ಇಲ್ಲೇ ಬಿಟ್ಟು ಹೋಗ್ರಿ, ನಾನು ನಮ್ ಗುಂಡ್ಯಾನು ಹಿಂದ ಬೈಸಿಗೆ ತಗೊಂಡ್ ಬರ್ತೀವು.
ಬಸ್ಸಿಗೆ ತಗೊಂಡ್ ಬರ್ತೀರ?
ಹ್ಮ್,
ಆ ಹೆಂಗ ಕೇಳು, ಆ ಕಬ್ಬೂರು ಬಸ್ ಸ್ಟ್ಯಾಂಡ್ಕ್ ನಿನ್ನ ಹೋಗಿ ಬಿಟ್ಟು ಕಾಲಕ್ಕ ಅಕ್ಕ ನಿನ್ನೆ ಪೇಮೆಂಟ್ ಮತ್ತೆ ಹಿಂದಿನ ಕಾರ್ಯಕ್ರಮದ ಪೇಮೆಂಟ್ ಕೊಡು ಅಂತ ನೀ ಕೇಳಬಾರ್ದು.
ಹೆಂಗೆವ? ಆಹಾ, ಗುಂಡ್ಯ ಹಿಂಗಾದ್ರ ತಪ್ಪಕ್ಕಾವು. ಇವ್ರು ನಮ್ಮದ್ ಪಗಾರ ಕಟ್ ಮಾಡ್ತಾರ ಗುಂಡ್ಯ, ಮತ್ ಇವ್ರು ಕರೆಕ್ಟ್ ಅಂತ ಹೇಳ್ಬೇಕು ನಾವು. ಇವ್ರ ಎಲ್ಲರ ತಪ್ಪಂದ್ರ ನಮ್ಮದ್ ಪಗಾರ ಕಟ್ ಆಕದ್ ನಾಳೆ.
ಅದಕ್ಕ
ಯವ್ವ ನಾವಳೆ ಪಗಾರ್ಲ ಬಿಟ್ಟು ಹೊಕ್ಕಿನ ಕರೆ, ಮನ್ಯಾಗ ನನ್ ಹ್ಯಾಂಗ್ ತೊಂದದ ಯವ್ವ.
ಏನಾಯ್ತು? ಏನು ಮಾಡ್ತಾಳು?
ನಿನ್ನ ಶಾಂತಕ್ಕನ ಮೇಲೆ ಕಾರ್ಯಕ್ರಮ ಹೋಗಿದ್ದಿ, ಪಗಾರ ಎಲ್ಲದೋ ಕುರ್ಸಾಲ್ಯ ತಳಕಿ.
ಪಗಾರಿಗಾಗಿ ನಿಂತಿರ್ತಾಳ.
ಹ್ಮ್ ಒಣಕಿನ ತಗೊಂಡಿರ್ತಾಳ, ಬೇಕಾರ ಉದುಗಳಿನ ಬಂದಿರ್ತದ ಅವ್ ಕೈಯಾಗ.
ಇರ್ಲಿ ತಮ್ಮ. ಏಯ್ ಅದಕ್ಕ ಬಾಳೇನೋ ಮಾತಾಡುವಂತ ಮಾತಾಗಿರ್ಬಾರ್ದು.
ಹ್ಮ್ ಹೆಂಗವ ಆಹಾ
ಅದಕ್ಕ ಒಂದ್ ಜರ ಹೆಂಗಪ್ಪ ಅಂತ ಕೇಳಿದ್ರ ಆ ಸಕಲಾವಂತರಾಗಿರ್ತಕ್ಕಂಥವ್ರು ಆ ರೇಖಾವಿ ಒಂದು ಮಾತು ಹೇಳಿದ್ರು ಅವ್ರು.
ಹೆಂಗವ? ಹೌದು, ಏನಂತ ಹೇಳಿದ್ರಿವಾ?
ಮಾತಾಡುವಂತ ಮಾತಿನೊಳಗ ಸಕಲವಂತರು ಯಾರ ಕೇಳಿದಾಗ ಗಬ್ಬೂರು ಅಂತಕ್ಕಂತ ಮಾತು ಹೇಳಿದ್ರು.
ಆಹಾ ಹ್ಮ್ ಗಬ್ಬೂರ
ಹಾ ಅವಿ ನಿನಗೊಂದು ಮಾತು ಹೇಳ್ತೇನೆ ಕೇಳು.
ಏನಂತ ಹೇಳ್ತೀರಿವ ಅವಿಗೆ?
ಆ ನೀ ಎಲ್ಲೇ ಕಾರ್ಯಕ್ರಮ ಹೋಗು, ಆದ್ರ ಸಕಲವಂತರು ಯಾವ ಊರಿಂದ ಬಂದಾರ, ಯಾವ ತಾಲೂಕ, ಯಾವ ಜಿಲ್ಲಾ, ಅವ್ರ ಹೆಸರೇನ ಮೊದಲು ತಿಳ್ಕೊಂಡು ಮಾತಾಡು.
ಹ್ಮ್ ಹ್ಮ್ ಇದನ್ನ ತಿಳ್ಕೊಂಡು ಲಕ್ಷಿಟ್ಟು ಚಿತ್ತಿಟ್ಟು ಮಾತಾಡ್ಬೇಕು ಗುಂಡ್ಯ.
ಹೌದಿಲ್ಲ? ಅದಕ್ಕ ಬಾಳ್ಯನು ಮಾತಾಡೋದು ಬೇಡತ್ತಮ್ಮ, ಮುಂದೆ ಹ್ಯಾಂಗ ಕೇಳು.
ಹ್ಮ್ ಹೌದ್ ಹೆಂಗವ?
ಹೆಚ್ಚಿನ ಲೀಲಾ ಮಾಡುತ್ತ ನಡೆದಾನ ಎನ್ನಕೊಂದ ತರವ್ಯೊಂದು ಕಣ್ಣು ಬಾಯಿ ಮರುತಾಳ ಕೊಟ್ಟ ಒಂದು. ಯೋಗಿ ಅಮೋಘ ಜಂಗಮನಾಗಿ ಭಿಕ್ಷ ಬೇಡಿದು, ಯೋಗಿ ಅಮೋಘ ಜಂಗಮನಾಗಿ ಭಿಕ್ಷ ಬೇಡಿದು.
ನಾನೇ ನೀನೇ ಎಂದು ಜಿಗದಾಡಬಾರದು, ಸಿದ್ಧರ ಸೇವಕ ಬಂದು ಇಲ್ಲಿ ಸಭಾ ಕೊಡದ ಚಾಂಡು. ಚಂದಾಗಿ ಮಾತಾಡಿ ಹೊಂದಿಸಿ ಪದಾಡು ಜನಾಂತರ ಹೌದು. ಚಂದಾಗಿ ಮಾತಾಡಿ ಹೊಂದಿಸಿ ಪದಾಡು ಜನಾಂತರ ಹೌದು.
ತಾಯಿ ಕಣ್ಣು ಬಾಯಿ ಹಿಡಲಿಲ್ಲ ಗುರುತ ಕೇಳರಿ ಗುರವಿಂದು, ಕಬ್ಬೂರ ಗುರುನತ್ತ ಕವಿ ಬರದು. ಕೊಟ್ಟ ಗುರವಿಗೆ ಬೆಟ್ಟ ಹಾಡಬೇಡ ಎಳೆಮತ್ತ ಕರದು, ಕೊಟ್ಟ ಗುರವಿಗೆ ಬೆಟ್ಟ ಹಾಡಬೇಡ ಎಳಮತ್ತ ಕರದು.
ನಾನೇ ನೀನೇ ಎಂದು ಜಿಗದಾಡಬಾರದು, ಸಿದ್ಧರ ಸೇವಕ ಬಂದು ಇಲ್ಲಿ ಸಭಾ ಕೊಡದ ಚಾಂಡು. ಚಂದಾಗಿ ಮಾತಾಡಿ ಹೊಂದಿಸಿ ಪದಾಡು ಜನಾಂತರ ಹೌದು. ಚಂದಾಗಿ ಮಾತಾಡಿ ಹೊಂದಿಸಿ ಪದಾಡು ಜನಾಂತರ ಹೌದು.
ತಾಯಿ ಕಣ್ಣು ಬಾಯಿ ಹಿಡಲಿಲ್ಲ ಗುರುತ ಕೇಳರಿ ಗುರುವಿಂದು ಕಬ್ಬೂರ ಗುರುನಾಥ ಕವಿ ಬರದು. ಕೊಟ್ಟ ಗುರುವಿಗೆ ಬಿಟ್ಟ ಹಾಡಬೇಡ ಎಳೆನತ ಕರದು. ಕೊಟ್ಟ ಗುರುವಿಗೆ ಬಿಟ್ಟ ಹಾಡಬೇಡ ಎಳೆನತ ಕರದು.
ನಾನೇ ನೀನೆ ಎಂದು ಜಿಗದಾಡಬಾರದು ಸಿದ್ಧರ ಸೇವಕ ಬಂದು ಇಲ್ಲಿ ಸಭಾ ಕೊಡದ ಚಂಡು. ಚಂದಾಗಿ ಮಾತಾಡಿ ವಂದಿಸಿ ಪದ ಹಾಡು ಜನಾಂತರ ಹೌದು.
ಓಹೋ.
ಚಂದಾಗಿ ಮಾತಾಡಿ ವಂದಿಸಿ ಪದ ಹಾಡು ಜನಾಂತರ ಹೌದು.